D K Shivakumar ಅವರು CM ಆಗಬೇಕು, ಎರಡೂವರೆ ಎರಡೂವರೆ ವರ್ಷ ಅನ್ನೋ ಪವರ್ ಶೇರಿಂಗ್ ಬಗ್ಗೆ ಮಾತಾಡಿದೆ ಅನ್ನೋ ಚರ್ಚೆ ಸಹ ಇದೆ.
ಖಂಡಿತ ನಮ್ಮ ಅದು ಕಾಂಗ್ರೆಸ್ಸಲ್ಲಿ ಎಲ್ರಿಗೂ ಗೊತ್ತಿದೆ ಅದಾಗಲೇಬೇಕು ಅಂತ. ಆದರೆ ಇದು ಈ ಟೈಮಲ್ಲ. ಸೊ ಎಲ್ರಿಗೂ ಗೊತ್ತಿದೆ ಅದು 5 ವರ್ಷ ಪರಿಪೂರ್ಣವಾಗಿ CM ಮುಖ್ಯಮಂತ್ರಿ ಮುಂದುವರಿಲಿ ಅಂತ ಹೇಳ್ತಾ ಇದ್ದಾರೆ. ಊಹಾಪೋಹಗಳ ಚರ್ಚೆಗಳು ಮಾಡ್ಕೊಡ್ತಾ ಇದ್ದಾರೆ.
DK Shivakumar ಅವಕಾಶ ಇವಾಗ
DK Shivakumar ಮುಂದೆ 2028ಕ್ಕಾಗುತ್ತೆ. ನಮ್ಮ ಏನು Siddaramaiah ಅವರ ನೇತೃತ್ವದಲ್ಲಿ 2028ಕ್ಕೆ ಇವತ್ತು 130 35 ಬಂದಿದೆ, 145 ಬರುತ್ತೆ. ಸೊ 150ರ ನಂತರದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಯಾಗಿ ಇವತ್ತೇನಿದ್ದಾರೆ D K Shivakumar sir ಅವರು 2028ರಲ್ಲಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಅದಕ್ಕೆ 100ಕ್ಕೆ 100 ಕಾರಣ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ಅವರ ನೇತೃತ್ವದಲ್ಲಿ. ಸೊ ಹಾಗಾಗಿ ಅಹಿಂದ ಓಟುಗಳು ಇವತ್ತೆಲ್ಲ ಇಂದಿರಾ ಗಾಂಧಿ ಕಾಲದಿಂದನೂ ಇದೆ, ಮುಂದುವರ್ಕೊಂಡು ಹೋಗಬೇಕು. ಇವತ್ತೇನಾದ್ರು ಮಾನ್ಯ ಮುಖ್ಯಮಂತ್ರಿಗಳನ್ನೇನಾದ್ರು ಡಿಸ್ಟರ್ಬ್ ಮಾಡಿದ್ರೆ ಅಹಿಂದ ಓಟುಗಳು ಛಿದ್ರ ಆಗೋದು ಖಂಡಿತ. ಸೊ ಅದು ಮೈಸೂರಿನಿಂದನೇ ಮುಂದುವರಿಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಯಾಕಂದರೆ ಎಲ್ಲರೂ ಸಹ ಹೈಕಮಾಂಡ್ ಅಂತ ತೋರಿಸ್ತಾ ಇದ್ದಾರೆ. ಖುದ್ದು CM Siddaramaiah ಅವರು ಅದೇ ಹೇಳಿದ್ದಾರೆ, ಹೈಕಮಾಂಡ್ ಬಯಸಿದರೆ 5 ವರ್ಷ ಇರ್ತೇನೆ ಅಂತೇಳಿ. ಒಂದು ವೇಳೆ ಹೈಕಮಾಂಡ್ ವ್ಯತಿರಿಕ್ತ ತೀರ್ಮಾನ ತಗೊಂಡ್ರೆ ಏನಾಗುತ್ತೆ?
ಇವತ್ತೇನು Siddaramaiah ನವರ ಹೈಕಮಾಂಡು Siddaramaiah ನವರ 5 ವರ್ಷ ಅಂತ ಮುಂದುವರಿಸಬೇಕು ಅಂತ ಹೇಳಬೇಕು ಅಂತಲೇ ಇವತ್ತು ಅಹಿಂದ ಪರ ನಿಂತ್ಕೊಂಡಿದ್ದಾನೆ. ಇವತ್ತು ಪತ್ರ ಚಳವಳಿ ಮಾಡ್ತಾ ಇದ್ದೀವಿ. ಹೈಕಮಾಂಡ್ ಇದನ್ನು ವಿರುದ್ಧವಾಗಿ ಏನಾರ ಹೋದರೆ ಅಹಿಂದ ಓಟ್ಗಳು ಎಲ್ಲೋಗುತ್ತೆ ಅನ್ನೋದು ಅವರು 5 ನಿಮಿಷ ಕುಂತ್ಕೊಂಡು ಯೋಚನೆ ಮಾಡಿದ್ರೆ ಅಹಿಂದ ನೆಕ್ಸ್ಟ್ ಬರುವಂಥ ಜಿಲ್ಲಾ ಪಂಚಾಯತಲ್ಲಿ ನಾವು ಅಲ್ಲಿಂದನೇ ನಾವು ಹೆಜ್ಜೆ ಇಟ್ಟು ತೋರಿಸ್ತೀವಿ ಅನ್ನೋದನ್ನು ಈ ಮುಖಾಂತರ ನೇರವಾಗಿ ಹೇಳ್ತಾ ಇದ್ದೀವಿ ರಾಹುಲ್ ಗಾಂಧಿ ಅವರಿಗೆ.
ಸರ್ವ ಜನಾಂಗದ ನಾಯಕ Siddaramaiah ನವರು, ರಾಜಕೀಯ ದೇವರು Siddaramaiah ನವರು. ಆದ್ದರಿಂದ 5 ವರ್ಷ ಅಲ್ಲ, ಇನ್ನೂ 5 ವರ್ಷ ನಮ್ಗೆ ಅಧಿಕಾರ ಬೇಕು. ಇವತ್ತೇ ಮುಗಿದೋಗ್ಲಿಲ್ಲ. ಏಕೆಂದರೆ ನಾಯಕತ್ವ ಅನ್ನೋದು ಎಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ 136 ಜನವೇ ನಾಯಕರು, ಎಲ್ಲರೂ MLA, MP, ಸಚಿವರು, ಶಾಸಕರು, ಮುಖ್ಯಮಂತ್ರಿ ಆಗುವಂಥ ಕೆಪಾಸಿಟಿ ಇದೆ. ಅದರಿಂದ 5 ವರ್ಷ ಮುಂದುವರಿಲೇಬೇಕು Siddaramaiah ಸಾಹೇಬರು.
ಏನು ಒತ್ತಾಯ?
ನಮ್ಮ ಒತ್ತಾಯ ಹೈಕಮಾಂಡ್ಗೆ, ರಾಹುಲ್ ಗಾಂಧಿಯವರಿಗೆ ಒತ್ತಾಯವನ್ನು ತರ್ತಾ ಇದ್ದೇವೆ ಪತ್ರ ಚಳವಳಿ ಮುಖಾಂತರ. Siddaramaiah ಅವರೇ ಇನ್ನೂ 2 ವರ್ಷಗಳ ಕಾಲ ಮುಂದುವರಿಬೇಕು. ಯಾಕೆಂದರೆ ಸಮರ್ಥವಾಗಿ ರಾಜಕೀಯದಲ್ಲಿ ಕರ್ನಾಟಕದಲ್ಲಿ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇಡೀ ದೇಶದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ತಗೊಬಂದು ಸಮರ್ಥವಾಗಿ ಅಧಿಕಾರ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮತ್ತೆ ಅಹಿಂದ ಶಕ್ತಿ ಅವ್ರ ಹಿಂದೆ ಇದೆ. ಆ ಅಹಿಂದ ಶಕ್ತಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಇವತ್ತು ಅವರು 90% ಅಹಿಂದ ಶಕ್ತಿ Siddaramaiah ಪರ ಇರೋದ್ರಿಂದನೇ Siddaramaiah ಅವರು CM ಆಗಿ ಮುಂದುವರಿಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ ಹೈಕಮಾಂಡ್ಗೆ.
ಒಂದು ವೇಳೆ ಬದಲಾವಣೆ ಆಗ್ತದೆ ಅನ್ನೋದಾದ್ರೆ ನಿಮ್ಮ ನಿಲುವೇನಿರ್ತದೆ?
ಯಾವುದೇ ಕಾರಣಕ್ಕೂ Siddaramaiah ಅವರು ಬದಲಾವಣೆ ಆಗೋದಿಲ್ಲ. ಯಾಕೆಂದರೆ ಹೈಕಮಾಂಡ್ಗೆ ಗೊತ್ತು, ಹೈಕಮಾಂಡ್ಗೆ ಅಲ್ಲಲ್ಲ ನಾವು ಮನವಿ ಗ್ಯಾರಂಟಿ ಇವ್ರ ಪರವಾಗಿ ನಿಲ್ಲಲ್ಲ ನೆಕ್ಸ್ಟು.
ಅಲ್ಲ, ಹೈಕಮಾಂಡ್ ಹಂಗೆ ಮಾಡಿದ್ರೆ ಹೈಕಮಾಂಡ್ ಏನು ಮನವಿ ಮಾಡ್ತೀರಿ?
ಯಾಕೆಂದರೆ ಕಾಂಗ್ರೆಸ್ ನೆಕ್ಸ್ಟ್ ಅಂತೂ ಬರೋದು ಕಷ್ಟ ಆಗುತ್ತೆ ಈಗ ಸಾಹೇಬರು ಬದಲಾವಣೆ ಮಾಡಿದ್ರೆ. ಏಕೆಂದರೆ 134 ಶಾಸಕರು ಪರ ಇದ್ದಾರೆ, BJP ದಳ ಇವರೇ ಇರಬೇಕು ಅಂತಲೂ ಅವರಲ್ಲೂ ಇದೆ. ಬೇರೆ ಬದಲಾವಣೆ ಆಗೋ ಚಾನ್ಸೇ ಇಲ್ಲ ಬಿಡಿ.
ಇದು ಅಹಿಂದ ನಾಯಕರ ಮಾತು. ಅಹಿಂದ ಯಾವಾಗಲೂ ಸಹ ಕಾಂಗ್ರೆಸ್ ಜೊತೆಗೆ ನಿಂತಿದೆ. ಹೀಗಾಗಿ ಈ ಬಾರಿ CM Siddaramaiah ಅವ್ರನ್ನ 5 ವರ್ಷ ಮುಂದುವರಿಸಿದ್ರೆ ಮಾತ್ರ ನಾವು ಕಾಂಗ್ರೆಸ್ನ ಜೊತೆ ನಿಲ್ತೇವೆ, ಇಲ್ಲದ್ರೆ ಮುಂದಿನ ದಿನಗಳಲ್ಲಿ ಭಾರಿ ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಒಂದು ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, TV9, Mysuru.